ತಾಲೂಕಿನ ವಳಬಳ್ಳಾರಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವಿದ್ಯಾರ್ಥಿನಿಯರಿಗೆ ಶೌಚಾಲಯ ನಿರ್ಮಿಸುವಂತೆ ಹಿರಿಯ ವಕೀಲರಾದ ಡಿ.ಎಸ್.ಕಲ್ಮಠ ಒತ್ತಾಯಿಸಿದ್ದಾರೆ. ಈ ಕುರಿತು ಮಾತನಾಡಿದ ಅವರು, ಶೌಚಾಲಯ ನಿರ್ಮಿಸುವಂತೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಹಾಗೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಗಮನಕ್ಕೆ ತಂದಾಗಿಯೂ ಕೂಡ ಶೌಚಾಲಯ ನಿರ್ಮಿಸದ ಹಿನ್ನೆಲೆ ಮಾನವ ಹಕ್ಕುಗಳ ಆಯೋಗಕ್ಕೆ ಮೊರೆ ಹೋಗಿದ್ದು, ಆದರೆ ಅಧಿಕಾರಿಗಳು ಮಾತ್ರ ಕಣ್ಣು ಒರೆಸುವ ತಂತ್ರಕ್ಕೆ ಮೊರೆ ಹೋಗಿ ಕುಂಟು ನೆಪಗಳನ್ನು ಹೇಳುತ್ತಿದ್ದಾರೆ. ನರೇಗಾ ಯೋಜನೆ ಅಡಿಯಲ್ಲಿ ಸಿರವಾರ ತಾಲೂಕಿನಲ್ಲಿ ಹೈಟೆಕ್ ಶೌಚಾಲಯವನ್ನು ಅಂದಿನ ಸಿಇಒ ನಿರ್ಮಿಸಿರುವುದು ತಾಜಾ ಉದಾಹರಣೆಯಿದೆ. ಇದೇ ಮಾದರಿಯಲ್ಲಿ ವಿದ್ಯಾರ್ಥಿನಿಯರ ಅನುಕೂಲಕ್ಕಾಗಿ ಶೌಚಾಲಯ ನಿರ್ಮಿಸುವಂತೆ ಒತ್ತಾಯ ಮಾಡಿದ್ದಾರೆ.
ಮೂಲಭೂತ ಸೌಕರ್ಯ ಶೌಚಾಲಯ, ಮೂತ್ರಾಲಯಗಳೇ ಇಲ್ಲ. ವಿದ್ಯಾರ್ಥಿನಿಯರಿಗೆ ಒಂದು ಯಾವುದೋ ಒಂದು ತಗಡಿಂದು ಮುರಿದು ಶೆಡ್ಡಿನಲ್ಲಿ ಒಂದು, ಅದು ಯಾವಾಗ ಬೀಳುತ್ತೋ ಗೊತ್ತಿಲ್ಲ, ಅಂಥ ಟೈಪ್ನಲ್ಲಿ ಬರೀ ಮೂತ್ರಾಲಯ ಇದೆ, ಶೌಚಾಲಯ ಇಲ್ಲವೇ ಇಲ್ಲ. ಈ ಬಗ್ಗೆ ನಾನು ಸಂಬಂಧಪಟ್ಟ ಅಧಿಕಾರಿಗಳು, ಮುಖ್ಯವಾಗಿ BDO, EO ಅವ್ರನ್ನ 3-4 ಸರಿ ಸಂಪರ್ಕ ಮಾಡಿದೆ, PDO ಸಂಪರ್ಕ ಮಾಡಿದೆ, ಲೆಟರ್ನೂ ಕೊಟ್ಟೆ, ಏನೂ ಆಗಲಿಲ್ಲ. ಕೊನೆಗೆ ಮಾನವ ಹಕ್ಕುಗಳ ಆಯೋಗಕ್ಕೆ ಅರ್ಜಿ ಸಲ್ಲಿಸಿದೆ. ಅವರು CEO ಜಿಲ್ಲಾ ಪಂಚಾಯತ್ ಅವರಿಗೆ ಪತ್ರ ಬರೆದು ತನಿಖೆ ಮಾಡಿ ಸೂಕ್ತ ಕ್ರಮ ಕೈಗೊಳ್ಳಿದ್ರು. ಆದ್ರೂ ಬರೇ ಕಣ್ಣೊರೆಸುವ ತಂತ್ರ ಆಗಿದೆ. ಯಾವುದೋ ತಾಂತ್ರಿಕ ಒಂದು ಆಡಳಿತಾತ್ಮಕ ತಾಂತ್ರಿಕ ದೋಷವನ್ನು ತೋರಿಸಿ ಮುಂದಕ್ಕೆ ಹಾಕ್ತಾ ಇದ್ದಾರೆ. ಇವತ್ತಿನವರೆಗೂ ಸಹ ಅಲ್ಲಿ ಮೂತ್ರಾಲಯ, ಶೌಚಾಲಯ ಇಲ್ಲವೇ ಇಲ್ಲ. ಅಲ್ಲಿ ಅದೇ ಬಾದರ್ಲಿ ಶಾಸಕರು ಬಾದರ್ಲಿ ಅವರು, MLC ಅವರು ಬಾದರ್ಲಿ ಅವರೇ. ಅವರೂರು ವಿದ್ಯಾರ್ಥಿಗಳು 35 ಜನ ಇದ್ದಾರೆ, ಅವರ 28 ಜನ ಬರೀ ವಿದ್ಯಾರ್ಥಿನಿಯರೇ ಇದ್ದಾರೆ. ಇವತ್ತಿನವರೆಗೂ ಅಲ್ಲಿ ಶೌಚಾಲಯ ಇಲ್ಲ, ಮೂತ್ರಾಲಯ ಇಲ್ಲ. ಇದು ಜನಪ್ರತಿನಿಧಿಗಳ ಗಮನಕ್ಕೆ ನಾನು ತಂದ್ರೂ ಸಹ ಯಾವುದೇ ಕಾರ್ಯಕ್ರಮ ನಡೆದಿಲ್ಲ. ಇದಕ್ಕೆ ಇನ್ನೊಂದು ನೋವಿನ ಸಂಗತಿ ಏನು ಅಂದರೆ, 21ನೇ ತಾರೀಕು ಡಿಸೆಂಬರ್ ಎಲ್ಲಿ ಸಿರವಾರ ತಾಲೂಕಿನಲ್ಲಿ ನಮ್ಮ CEO ಜಿಲ್ಲಾ ಪಂಚಾಯತ್ ಪಾಂಡ್ವೆ ಅವರು ಒಂದು ನರೇಗಾ ಫಂಡ್ಸ್ನಲ್ಲಿ ಹೈಟೆಕ್ ಶೌಚಾಲಯ ಕಟ್ಟಿಸಿ ಓಪನ್ ಮಾಡಿದ್ರು ಅವರು. ಆ ರೀತಿ ಇಲ್ಲಿ ಯಾಕೆ ಮಾಡ್ತಾ ಇಲ್ಲ? ನರೇಗಾ ಫಂಡ್ಸ್ನಲ್ಲಿನೇ ಎಲ್ಲ ನಮ್ಮ ಇಡೀ ಸಿಂಧನೂರು ತಾಲೂಕಿನಾಗಿರ್ತಕ್ಕಂಥ ಎಲ್ಲ ಶೌಚಾಲಯಗಳು, ಎಲ್ಲ ಸ್ಕೂಲ್ ಬಂತು, ಅಂಗನವಾಡಿ ಬಂತು, ಪ್ರೈಮರಿ ಸ್ಕೂಲ್ ಬಂತು, ಎಲ್ಲ ಮಕ್ಕಳಿಗೆ ಅನುಕೂಲ ಆಗಲಿ ಅಂತೇಳಿ ನಾನೊಂದು ಹೈಟೆಕ್ ಎಲ್ಲ ಸ್ಕೂಲ್ಗಳಿಗೂ ಹೈಟೆಕ್ ಶೌಚಾಲಯ ಮಾಡಬೇಕು ಅಂತೇಳಿ ನಾನು CEO ಜಿಲ್ಲಾ ಪಂಚಾಯತ್ ಅವರಿಗೆ ವಿನಂತಿ ಮಾಡ್ತಾ ಇದ್ದೀನಿ.